ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಿನ್ನೆ ಎಪಿಸೋಡ್ ನೋಡಿ ನನಗನ್ಸಿದ್ದು ಏನಪ್ಪ ಅಂದರೆ, ತ್ರಿವಿಕ್ರಮು, ಭವ್ಯಗೌಡ, ರಜತ್ ಒಂಥರ ಕಾಮಿಡಿ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊತಾ ಇರೋ ಥರ ಅನ್ನಿಸ್ತಾ ಇತ್ತು. ಮತ್ತು ಇನ್ನೊಂದೇನಪ್ಪ ಅಂದರೆ, ರಜತ್ತು ಹನುಮಂತನ ಕೆಣಕಿ ಒಳ್ಳೆ ಮಜಾ ತಗೊಳ್ಳೋಣ ಅಂತ ಹೋದ. ಆದರೆ ಅಲ್ಲಿ ಏನಾಗೋಯ್ತು ಅಂದರೆ, ಹನುಮಂತನೇ ಸರಿಯಾಗಿ ಗೂಟ ಇಟ್ಬಿಟ್ಟು ಅವನ್ನೇ ರೋಸ್ಟ್ ಮಾಡಿ ಬಿಸಾಕ್ಬಿಟ್ಟ ಅಂತ ನನಗನ್ಸಿದ್ದು, ಸೈಲೆಂಟೇ ಆಗ್ಬಿಟ್ಟ. ಮತ್ತು ಇನ್ನೊಂದೇನಪ್ಪ ಅಂದರೆ, ಭವ್ಯ ಗೌಡಗೆ ಏನೋ ಕ್ವಶನ್ ಮಾಡಿ ಏನೋ ದೊಡ್ಡ ಲೆವೆಲಲ್ಲಿ ಬಿಲ್ಡಪ್ ಕೊಡೋ ಥರ ಏನು ಅನ್ನಿಸ್ಲಿಲ್ಲ. ಭವ್ಯ ಗೌಡಗೆ ಇವ್ನು ಕ್ವಶನ್ ಕೇಳಿದ್ದು ಅವಳಿಗೆ ಬಕೆಟ್ ಹಿಡಿಯೋ ಥರನೇ ಅನ್ನಿಸ್ತು. ಆ ಥರ ಕ್ವಶನ್ ಏನು ಅವನ ಕಡೆಯಿಂದ ರೈಸ್ ಅಂತೂ ಆಗಲೇ ಇಲ್ಲ. ಇದು ಇವರ ಪಾಯಿಂಟ್ಸ್ ಆಗಿತ್ತು. ಮತ್ತು ಇನ್ನೊಂದೇನಪ್ಪ ಅಂದರೆ, ಮಂಜಣ್ಣಂದು ಇಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ರೋಲ್ ಬರುತ್ತೆ. ಮಂಜಣ್ಣ ಏನಪ್ಪ ಅಂದರೆ, ಈ ಭವ್ಯಗೌಡಗೆ ಕೇಳ್ದ, ಹನುಮಂತುಗೆ ಹೊಡೆದಿದ್ದು ಬಗ್ಗೆ ಕೇಳಿದ ತಕ್ಷಣ ಇವಳಿಗೆ ಎಗ್ಗ ಮುಗ್ಗ ಉರಿದೋಯ್ತು. ಅದು ನಾನು ಸುದೀಪ್ ಸರು, ಬಿಗ್ ಬಾಸು ನನ್ನ ಕ್ಷಮೆ ಕೇಳಿದಾಯ್ತು, ಹಾಗಾಯ್ತು ಹೀಗಾಯ್ತು ಅಂತ ಎಗರಾಡ್ತಿದ್ದ ಭವ್ಯ ಗೌಡ, ಅದೇ ತ್ರಿವಿಕ್ರಮು ಹನುಮಂತುಗೆ ಹೊಡೆದ ಬಗ್ಗೆ ಕೇಳಿದ ತಕ್ಷಣ ಮೌನವಾಗಿ ಕೂತಿದ್ಲು, ತಾಳ್ಮೆಯಿಂದ ಕೇಳ್ತಿದ್ಲು. ಇದರಲ್ಲೇ ಗೊತ್ತಾಗುತ್ತೆ ಇವರು ಓವರ್ ಡೌಗಳು ಎಷ್ಟಿದೆ ಅಂತ. ಮತ್ತು ಇನ್ನೊಂದೇನಪ್ಪ ಅಂದರೆ, ಹನುಮಂತನ ಈಗಲೇ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಮಂಜು ಅವ್ರ ಹತ್ರ ಮಾತಾಡಬೇಕಾದ್ರೆ, ನನಗೆ ಕಿಚ್ಚನ ಚಪ್ಪಾಳೆನೇ ದೊಡ್ಡ ಕಿರೀಟ ಸಿಗ್ದಂಗೆ, ನನಗೇನು ಕಪ್ಪು ಅವಶ್ಯಕತೆಯೇ ಇಲ್ಲ, ಯಾರಾದರೂ ತಗೊಂಡೋಗ್ಲಿ ಅಂತ ಏನೋ ಒಂಥರ ಗಿಮಿಕ್ಕಾಗಿ ಜನಗಳಿಗೆ ಮೈಂಡಲ್ಲಿ ಈಗಲೇ ತುಂಬಿಡೋಣ ಅಂತ ಏನಾದರೂ ಬಿಗ್ ಬಾಸ್ ಅವರೇ ಮಾಡಿಸ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಯಾಕಂದರೆ ಅಷ್ಟು ಇಲ್ಲಿ ಹನುಮಂತುಗೆ ಫ್ಯಾನ್ಸ್ ಇದ್ದಾರೆ, ಅಷ್ಟು ಜನ, ಸಿಕ್ಕಾಪಟ್ಟೆ ಜನ ಹನುಮಂತು ಗೆಲ್ಲಬೇಕು ಅಂತ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಾರೆ. ಆ ಎಕ್ಸ್ಪೆಕ್ಟೇಷನ್ನ ಮುರಿಬೇಕು ಅಂತ ಏನಾದ್ರು ಪ್ರೀ ಪ್ಲ್ಯಾನ್ ಮಾಡ್ಕೊಂಡೇ ಇದ್ದಾರಾ ಏನೋ ಅಂತ ಗೊತ್ತಿಲ್ಲ. ಮತ್ತು ಧನರಾಜನ ಆಚೆ ಕಳಿಸಿದ್ರಲ್ಲ ಮೋಸದ ಆಟ ಆಡ್ದ ಅಂತ, ಭವ್ಯ ಗೌಡನ ಇನ್ನೂ ಏನಕ್ಕೆ ಇಟ್ಕೊಂಡಿದ್ದಾರೆ ಅಂತ ನನಗೆ ಇನ್ನೂ ಅರ್ಥ ಆಗಿಲ್ಲ. ನಿನ್ನೆ ಇನ್ನೊಂದೇನಪ್ಪ ಅಂದರೆ, ಮೋಕ್ಷಿತ ಅವರ ಕೆಲವೊಂದು ಕ್ವಶನ್ಗೆ ತ್ರಿವಿಕ್ರಮ್ ಅವ್ರ ಆನ್ಸರೇ ಮಾಡೋಕ್ಕೆ ರೆಡಿ ಇರಲಿಲ್ಲ, ಆನ್ಸರೇ ಇರಲಿಲ್ಲ. ಮತ್ತು ಮಂಜಣ್ಣ ಸಾಕಷ್ಟು ವಿಚಾರಗಳನ್ನ ಎತ್ತದ, ರಜತು ಒಳ್ಳೆ ವಕ್ರ ಪಕ್ರ ಥರ, ಒಳ್ಳೆ ಕೋತಿ ಬಡ್ಡಿ ಮಗನ್ ಥರ ಹಾಡ್ತಾ ಇದ್ದ. ಒಂದಕ್ಕೊಂದು ಒಂದಕ್ಕೊಂದು ತಾಳೆನೇ ಆಗ್ತಿರ್ಲಿಲ್ಲ. ಈ ಥರ ಓವರ್ ಆ್ಯಕ್ಟಿಂಗ್ ನೋಡ್ತಿದ್ರೇ ಗೊತ್ತಾಗುತ್ತೆ ಎಲ್ಲೋ ಫಿಕ್ಸಿಂಗ್ ನಡೆದು ಏನೋ ಒಂದು ಆಗ್ತಿದೆ ಅಂತ. ನೋಡೋಣ, ಫೈನಲ್ ಹಿಂಗೆ ಇನ್ನೇನು 4 ದಿವಸ ಇದೆ, ಏನೇನಾಗುತ್ತೆ ಅಂತ. ನಿನ್ನೆ ಎಪಿಸೋಡ್ ನೋಡಿ ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.